ಕಾಳಗಿ ಪಟ್ಟಣದ ಪಂಚಾಯತ್ ಕಾರ್ಯಾಲಯ ಹಾಗೂ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬೋಧಿತತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೆಯ ಮಹಾರ ಮಹಾಪರಿನಿರ್ವಾಣ ದಿನವೂ ಅವರ ಮೂರ್ತಿಗೆ ಪೂಜೆ ಸಲ್ಲಿಸಿ ಮೂರ್ತಿಗೆ ಹಾರ ಹಾಕುವುದರ ಮೂಲಕ ಆಚರಣೆ ಮಾಡಲಾಯಿತು ಈ ಸಂದರ್ಭದಲ್ಲಿ ತಹಸೀಲ್ದಾರರಾದ ಪೃಥ್ವಿರಾಜ್ ಪಾಟೀಲ್ ಬಸಲಿಂಗಪ್ಪ ಡಿಗ್ಗಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಪಂಕಜಾಯೇ ಸೇರಿದಂತೆ ಪಟ್ಟಣದ ಪ್ರಮುಖರು ಇದ್ದರು Gue tanda mentora Gue saldi U Kellery Graffi Tunggu Hirata Gue tanda mentora

हमें बुद्ध शरण गच्छा बुद्ध शरण गे हमें दम्भ शरण गच्छा दम शरण गाते संघं शरण गच्छा संगम शरण गच्छा बुद्ध शरण गच्छा ডাক্তার বাবা সাহেব ডাক্তার বাবা ಪ್ರಸಾದ್ ಹಳ್ಳಿ ಯಶಸ್ವಿ ಟಿವಿ ನ್ಯೂಸ್ ಕಾಳಗಿ